ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸೋಣ, ಮೂನ್ ಸ್ಟಾರ್ ಗೌಸ್ ಪಾಷಾ ನುಡಿ. ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿ ಸೌಹಾರ್ದತೆಯಿಂದ, ಪ್ರೀತಿ ವಿಶ್ವಾಸದಿಂದ, ಭಕ್ತಿ ಭಾವದಿಂದ ಆಚರಿಸಬೇಕಾಗಿದೆ ಎಂದು ಚಿಂತಾಮಣಿ ನಗರದ ಜಾಮಿಯಾ ಮಸೀದಿ ಕಮಿಟಿಯ ಅಧ್ಯಕ್ಷರಾದ ಸನ್ಮಾನ್ಯ ಮೂನ್ ಸ್ಟಾರ್ ಗೌಸ್ ಪಾಷಾರವರು ತಿಳಿಸಿದರು. ಬುಧವಾರದಂದು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ 7ರಂದು ಗಣೇಶನ ಹಬ್ಬ ಹಾಗೂ ಸೆಪ್ಟೆಂಬರ್ 16ರಂದು ಈದ್ ಮಿಲಾದ್ ಹಬ್ಬ ನಡೆಯಲಿದ್ದು, ಈ ಎರಡೂ ಶುಭ ಸಂದರ್ಭಗಳಲ್ಲಿ ಎಲ್ಲರೂ ಸಹ ಶಾಂತ ರೀತಿಯಿಂದ ಹಬ್ಬವನ್ನು ಯಾವುದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಆಚರಿಸುವ ಮೂಲಕ ಪೊಲೀಸ್ ಇಲಾಖೆಗೆ ಸಹಕಾರ ನೀಡಬೇಕೆಂದು ವಿನಂತಿಸಿದರು. ಈದ್ ಮಿಲಾದ್ ಹಬ್ಬದಂದು ಡಿಜೆ ಬಳಸದಂತೆ ತೀರ್ಮಾನಿಸಲಾಗಿದೆ ಎಂದು ಹೇಳಿದ ಅವರು, ನಗರದಲ್ಲಿ ಮತ್ತು ತಾಲೂಕಿನಲ್ಲಿ ಶಾಂತಿ ಕಾಪಾಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ನಗರಸಭೆಯ ಪೌರಾಯುಕ್ತರು, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಸೇರಿದಂತೆ ಹಲವು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಅಧಿಕ ಸಂಖ್ಯೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಹಾಜರಿದ್ದು ಸಭೆಯ ಯಶಸ್ವಿಗೆ ಸಹಕರಿಸಿದರು.
ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ನಮ್ಮ ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಮತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮ್ಸ್ ವತಿಯಿಂದ ಕೃತಜ್ಞತೆಗಳನ್ನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀನಿ, ನಮ್ಮ ಚಿಂತಾಮಣಿಯಲ್ಲಿ ಈ ತರ ಕಮಿಷನರು, ಈ ತರ ಡಿವೈಎಸ್ಪಿ ಆಫೀಸರು, ಈ ತರ ಅವರು ಬಂದಿರೋದು ಮೊಟ್ಟ ಮೊದಲ ಬಾರಿಗೆ. ಈ ತರ ಅವರು ಪ್ರತಿಯೊಂದು ತಾಲೂಕಲ್ಲಿದ್ರೆ ಈ ಹಿಂದೂ ಅಂತೆ, ಈ ಮುಸ್ಲಿಮ್ಸ್ ಅಂತೆ, ಇದೇನು ಇದೇ ಇರಲ್ಲ. ನಮ್ಮ ಸಾಹೇಬರು ಹೇಳಿದ್ದಾರೆ, ಇವಾಗ ನಾವೆಲ್ಲ ಒಂದೇ ಜಾತಿದವರು, ಒಂದು ಗಂಡ, ಒಂದು ಲೇಡಿ, ಒಂದು ಜೆಂಟ್ಸ್. ಸೊ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ದಯವಿಟ್ಟು ಯಾರು ನಮ್ಮಲ್ಲಿ ಏನೇ ಆಗಲಿ, ಏನಾದ್ರೂ ಹತ್ರ ಅಕಸ್ಮಾತ್ ಏನಾದ್ರು ಒಂದು ಚಿಕ್ಕ ಸಣ್ಣದಾಗಿ ಏನಾದ್ರು ಇದ್ರಾದ್ರೆ ಅದನ್ನ ನಾವೇ ಕುತ್ಕೊಂಡು ಬಗೆಹರಿಸಬೇಕು. ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕು, ನಮ್ಮ ತಾಲೂಕನ್ನು ಮಾದರಿಯನ್ನಾಗಿ ಮಾಡ್ಬೇಕಂತ ಇವರು ಇವತ್ತೇನು ಆಫೀಸರ್ಸ್ ಹೇಳ್ತಾ ಇದ್ದಾರೆ, ಅದನ್ನ ನಾವು ಮಾಡಿ ತೋರಿಸ್ಬೇಕಂತ ನಾನು ಬಯಸ್ತೀನಿ.
ಆಮೇಲೆ 7ನೇ ತಾರೀಕು ಗಣೇಶ ಹಬ್ಬ ಇದೆ, 16ನೇ ತಾರೀಕು ಈದ್ ಮಿಲಾದ್ ಇದೆ. ಆ 16ನೇ ತಾರೀಕು ನಮ್ಮ ಈದ್ ಮಿಲಾದಲ್ಲಿ ನಾವೆಲ್ಲ ಮುಖಂಡರು ಸೇರಿ ಆಲ್ರೆಡಿ ಒಂದು 3 ವರ್ಷ ಹಿಂದೆನೆ ಟ್ಯಾಬ್ಲೋ ತರಲ್ಲ, ಡಿಜೆ ತರಲ್ಲ ಅಂತ ನಾವು ಪೊಲೀಸ್ ಸ್ಟೇಷನ್ ಬರ್ಕೊಟ್ಟಿದ್ದೀವಿ. ಸೊ ಅದರಿಂದ ನಮ್ಮ ಪ್ರೊಸೆಷನ್ ಅಲ್ಲಿ ವಾಕಿಂಗ್ ಅಲ್ಲಿ ಬರ್ತೀವಿ. ಟ್ಯಾಬ್ಲೋ ಆಗಲಿ, ಡಿಜೆ ಆಗಲಿ ಏನಿರಲ್ಲ. ಇದಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾವು ಮೊದಲೇ ಬರ್ಕೊಟ್ಟಿದ್ದೀವಿ. ನಾವೆಲ್ಲರೂ ಸೇರಿ ಅಣ್ಣ ತಮ್ಮಂದ್ರಂಗೆ ಗಣೇಶ ಹಬ್ಬನ ಮಾಡೋಣ, ಈದ್ ಮಿಲಾದ್ ಹಬ್ಬನ ಮಾಡೋಣ. ಜೈ ಹಿಂದ್.